ಎಸ್, ಫೆಬ್ರವರಿ ಹದಿನಾಲ್ಕು ಪ್ರೇಮಿಗಳ ದಿನಾಚರಣೆ. ಪ್ರೇಮಿಗಳ ದಿನಾಚರಣೆ ಹಿನ್ನೆಲೆ ದೇಶಾದ್ಯಂತ ಸಡಗರ ಸಂಭ್ರಮದಿಂದ ಪ್ರೇಮಿಗಳ ದಿನ ಆಚರಣೆ ಮಾಡಲು ಸಜ್ಜಾಗ್ತಾ ಇದ್ದಾರೆ. ನಾನು ಮುಖ್ಯವಾಗಿ ಬೆಂಗಳೂರು ನಗರದ ಇಲ್ಲಿ ಇರುವ ಮಲ್ಲೇಶ್ವರಂನಲ್ಲಿ ಇರುವ ಮಲ್ಲೇಶ್ವರಂನ ಗಿಫ್ಟ್ ಸೆಂಟರ್ಗಳಲ್ಲಿ ತುಂಬಿ ತುಳುಕ್ತಾ ಇದೆ. ಸಾಕಷ್ಟು ಪ್ರೇಮಿಗಳು ಗಿಫ್ಟ್ ಸೆಂಟರ್ಗೆ ಬಂದು ತಮ್ಮ ಬಗೆ ಬಗೆಯ ಗಿಫ್ಟ್ ಗೆಳೆಯ ಗೆಳತಿಗೆ ಕೊಡುವುದಕ್ಕೆ ತಗೊಂಡ್ಕೊಳ್ತಾ ಹೋಗ್ತಾ ಇದ್ದಾರೆ. ನಾನು ಮಲ್ಲೇಶ್ವರಂನಲ್ಲಿ ಇರುವೆ. ಬನ್ನಿ, ನಾನು ಗಿಫ್ಟ್ ಸೆಂಟರ್ನಲ್ಲಿ ಈ ವರ್ಷ ಯಾವ ರೀತಿ ಗಿಫ್ಟ್ಗೆ ಡಿಮ್ಯಾಂಡ್ ಇದೆ, ಯಾವ ರೀತಿ ಬಗೆ ಬಗೆಯ ಗಿಫ್ಟ್ ಬಂದಿದೆ, ಈ ವರ್ಷ ವ್ಯಾಲೆಂಟೈನ್ಸ್ ಡೇಗೆ ಏನೆಲ್ಲ ವಿಶೇಷತೆ ಇದೆ ಬೆಂಗಳೂರು ನಗರದಲ್ಲಿ ಅಂತ ನೋಡ್ಕೊಂಬರೋಣ. ನೀವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ, ಇದು ಗಿಫ್ಟ್ ಸೆಂಟರ್. ಪ್ರೇಮಿಗಳ ದಿನಾಚರಣೆ ಪ್ರಯುಕ್ತ ಈ ಒಂದು ಗಿಫ್ಟ್ ಸೆಂಟರ್ ಅಂಗಡಿಯನ್ನು ಫುಲ್ ಕಲರ್ಫುಲ್ ಆಗಿ ರೆಡಿ ಮಾಡಿದ್ದಾರೆ ಅಂತಾನೆ ಸಹ ಹೇಳ್ಬೋದು. ಸಡಗರ ಸಂಭ್ರಮದಿಂದ ಈಗಾಗಲೇ ಪ್ರೇಮಿಗಳು ಆಚರಣೆ ಮಾಡಲು ಸಜ್ಜಾಗ್ತಾ ಇದ್ದಾರೆ ಅಂತಾನೂ ಸಹ ಹೇಳ್ಬೋದು. ಬಗೆ ಬಗೆಯ ಗಿಫ್ಟ್ಗಳು ಸಹ ಬಂದಿದೆ. ಬನ್ನಿ, ಇಲ್ಲಿ ಮಾತಾಡಿಸ್ತಾ ಹೋಗ್ತೀನಿ. ಈ ವರ್ಷ ಯಾವ ರೀತಿ ಎಲ್ಲ ಗಿಫ್ಟ್ಗಳು ಬಂದಿದೆ ಅಂತ ಕೇಳೋಣ. ಹಾಯ್ ಸರ್. ಸರ್, ಪ್ರೇಮಿಗಳ ದಿನಾಚರಣೆ ಹದಿನಾಲ್ಕು, ಈಗಾಗಲೇ ಎಲ್ಲಾ ಪ್ರೇಮಿಗಳು ಆಚರಣೆ ಮಾಡಲು ಸಜ್ಜಾಗ್ತಾ ಇದ್ದಾರೆ. ನೀವು ಗಿಫ್ಟ್ ಸೆಂಟರ್ ಅಲ್ಲಿ ಇದ್ದೀರಾ, ಒಳ್ಳೊಳ್ಳೆ ಬಗೆ ಬಗೆ ಗಿಫ್ಟ್, ಕಲರ್ಫುಲ್ ಗಿಫ್ಟ್ ಎಲ್ಲ ಸಹ ಬಂದಿದೆ. ಈ ವರ್ಷ ಯಾವ ರೀತಿ ಎಲ್ಲ ಗಿಫ್ಟ್ ಇದೆ ಅಂಗಡಿಯಲ್ಲಿ ಅಂತ?
ಮೇಡಮ್, ಸ್ಪೆಷಲ್ಲಾಗಿ ರೋಸ್ ವಿತ್ ಟೆಡಿ ಬಂದಿದೆ. ಸ್ಪೆಷಲ್ ಇದು ಈ ವರ್ಷನೇ ಬಂದಿರೋದು ಸ್ಪೆಷಲ್ಲಾಗಿ. ಅದ್ರಲ್ಲಿ ವೆರೈಟೀಸ್ ವೆರೈಟೀಸ್ ಇದೆ. ಅದು ಬಿಟ್ಟರೆ ನಿಮ್ಗೆ ಶೋ ಪೀಸಲ್ಲಿ ತುಂಬ ವೆರೈಟೀಸ್ ಬಂದಿದೆ. ನೋಡಿ, ಅಲ್ಲೆಲ್ಲ ಇದೆ. ಮ್ಯೂಸಿಕ್ ಬರೋದು, ಲೈಟಿಂಗ್ ಎಲ್ಲ ಬಂದಿದೆ ಮೇಡಮ್, ತುಂಬ ವೆರೈಟೀಸ್.
ಸರ್, ಪ್ರೇಮಿಗಳು ಯಾವುದು ಜಾಸ್ತಿ ಇಷ್ಟಪಡ್ತಾರೆ ಕಪಲ್ಸ್ ಅಂತ?
ಕಸ್ಟಮೈಸ್ ಮಾಡಿಕೊಡ್ತಾರೆ ಮೇಡಮ್. ಕಸ್ಟಮೈಸ್ ಅವ್ರ ಫೋಟೋ ಹಾಕಿ ಇದು ಮಾಡಿಕೊಡ್ತಾರೆ. ಕಸ್ಟಮೈಸ್ ತುಂಬ ಇದಿದೆ ನಮ್ಮ ಹತ್ರ. ಅದು ಬಿಟ್ಟರೆ ಅದೇ ಪೇಪರ್ ವೇಟ್ಸ್ ಆಗಿರ್ಬೋದು, ಶ್ಯಾಡೋ ಲೈಟ್ಸ್ ಆಗಿರ್ಬೋದು. ಶ್ಯಾಡೋ ಲೈಟ್ಸ್ ಅಂದರೆ ತುಂಬ ಚೆನ್ನಾಗಿದೆ ಈ ಸತಿ. ಶ್ಯಾಡೋ ಲೈಟ್ಸ್ ತುಂಬ ಚೆನ್ನಾಗಿದೆ.
ಗ್ರೀಟಿಂಗ್ ಕಾರ್ಡ್ಸ್ ಎಲ್ಲ
ಗ್ರೀಟಿಂಗ್ ಕಾರ್ಡ್ಸು ಚೆನ್ನಾಗಿ ಬಂದಿದೆ. ಎಲ್ಲ ವೆರೈಟೀಸ್ ವೆರೈಟೀಸ್ ಕಾರ್ಡ್ಸ್ ಬಂದಿದೆ, ಸ್ಮಾಲಿಂದ ಬಿಗ್ವರೆಗೂ. ಅದಕ್ಕೂ ಕಸ್ಟಮೈಸ್ ಮಾಡಿಕೊಡ್ತೀವಿ, ಫೋಟೋ ಹಾಕ್ಕೊಡ್ತೀವಿ ನಾವು.
ಸರ್, ಕಪಲ್ಸ್ ಎಲ್ಲ ಬಂದು ತಗೊಂಡು ಹೋಗ್ತಾ ಇದ್ದೀರಾ?
ತೊಗೊಂಡೋಗ್ತಾರೆ ಮೇಡಮ್, ತುಂಬ ತೊಗೊಂಡೋಗಿದೆ. ಸೈಕಲ್ ಕಪಲ್ ಬಂದಿದೆ, ಸ್ಟೆಪ್ ಥರ ಕಪಲ್ ಬಂದಿದೆ, ತುಂಬ ಬಂದಿದೆ ಮೇಡಮ್ ಕಪಲ್ಸಲ್ಲಿ.
ಫುಲ್ ಕಳೆದ ವರ್ಷಕ್ಕಿಂತ ಈ ವರ್ಷ ಜಾಸ್ತಿ ಚೆನ್ನಾಗಿದೆ ಅಂತ ಅನ್ಸ್ತಾ ಇದ್ದಾರಾ?
ಹೌದು ಮೇಡಮ್, ಹೋದ ವರ್ಷದಿಂದ ಈ ವರ್ಷ ಚೆನ್ನಾಗಿ ಬಂದಿದೆ ಐಟಮ್ ಮೇಡಮ್. ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಬಂದಿದೆ.
ತುಂಬಾ ಖುಷಿ ಆಗ್ತಾ ಇದೆ.
ಹೌದು ಮೇಡಮ್, ತುಂಬ ಖುಷಿ ಆಗ್ತಾಯಿದೆ ಮೇಡಮ್.
ನೋಡಿ, ಈಗಾಗಲೇ ಗಿಫ್ಟ್ ಸೆಂಟರ್ ಅಲ್ಲೂ ಸಹ ವಿವಿಧ ವಿವಿಧ ಒಂದು ಕಲರ್ಫುಲ್ ಆಗಿ ಒಂದು ಗಿಫ್ಟ್ ಸಹ ಬಂದಿದೆ. ಫುಲ್ ಅಟ್ರಾಕ್ಟ್ ಆಗಿದೆ. ನೀವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ತಾಜ್ ಮಹಲ್ ಆಗಿರಬಹುದು, ಬೇರೆ ಬಗೆ ಬಗೆಯ ರೀತಿಯ ಒಂದು ವ್ಯಾಲೆಂಟೈನ್ಸ್ ಡೇ ಪ್ರಯುಕ್ತ ಒಂದು ಗಿಫ್ಟ್ ಎಲ್ಲ ಬಂದಿದೆ ಅಂತಲೂ ಸಹ ಹೇಳ್ಬೋದು. ರೋಸ್ ಆಗಿರ್ಬಹುದು, ಗೊಂಬೆ ಆಗಿರ್ಬೋದು, ವಿವಿಧ ರೀತಿಯ ಒಂದು ಗ್ಲಾಸಲ್ಲಿ ಲೈಟಿಂಗ್ಸ್ ಆಗಿರಬಹುದು, ಎಲ್ಲ ಒಂದು ವಿವಿಧ ಬಗೆ ಬಗೆಯ ಗಿಫ್ಟ್ಗಳು ಬಂದಿದೆ ಅಂತಲೂ ಸಹ ಹೇಳ್ಬೋದು. ನೀವು ನೋಡ್ತಾ ಇರಬಹುದು, ಇದು ಪ್ರೇಮಿಗಳ ದಿನಾಚರಣೆ ಪ್ರಯುಕ್ತ ಎಲ್ಲ ಸಹ ಬಂದಿದೆ. ಈಗಾಗಲೇ ಪ್ರೇಮಿ ಗಳು ಸಹ ಬಂದು ತಗೊಂಡು ಹೋಗ್ತಾ ಇದ್ದಾರೆ. ತಮ್ಮ ಪ್ರೀತಿಯ ಗೆಳೆಯ ಗೆಳತಿಗಾಗಿ ಗಿಫ್ಟ್ ಕೊಡಲು ಸಹ ತಗೊಂಡು ಹೋಗ್ತಾ ಇದ್ದಾರೆ ಅಂತಲೂ ಸಹ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು, ಶಾಪ್ ಫುಲ್ ಕಲರ್ಫುಲ್ ಆಗಿ ಕಾಣ್ತಾ ಇದೆ ಅಂತಲೂ ಸಹ ಹೇಳ್ಬೋದು. ನೋಡಿ, ವ್ಯಾಲೆಂಟೈನ್ಸ್ ಡೇ ಪ್ರಯುಕ್ತ ಎಲ್ಲ ಫುಲ್ ದೊಡ್ಡ ದೊಡ್ಡ ಕಲರ್ಫುಲ್ ಒಂದು ಕಾರ್ಡುಗಳು ಸಹ ಬಂದಿದೆ. ಎಲ್ಲರೂ ಜೋಡಣೆಯನ್ನು ಮಾಡಿದರೆ my love, love you, I love you ಅಂತ ಎಲ್ಲ ಕಾರ್ಡ್ಸಲ್ಲೆಲ್ಲ ಬರೆದಿದ್ದಾರೆ. ಫುಲ್ ಕಲರ್ಫುಲ್ ಆಗಿ ಒಂದು ಬಂದಿದೆ ಅಂತಲೂ ಹೇಳ್ಬೋದು. Wow, nice nice. ಎಲ್ಲ ಫುಲ್ ಆರ್ಟ್ ಶೇಪಲ್ಲೇ ಎಲ್ಲ ಒಂದು ಗ್ರೀಟಿಂಗ್ಸ್ ಆಗಿರ್ಬೋದು, ಗಿಫ್ಟ್ ಆಗಿರ್ಬೋದು, ಎಲ್ಲ ಸಹ ಇದೆ. ನೀವು ನೋಡ್ತಾ ಇರ್ಬೋದು, ಫುಲ್ಲು ಕಲರ್ಫುಲ್ಲಾಗಿ ಲೈಟಿಂಗ್ಸ್ ಹಾಕಿ ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ ಶಾಪಲ್ಲೂ ಸಹ. ಈಗಾಗಲೇ ಬೆಂಗಳೂರು ನಗರದಾದ್ಯಂತ ಎಲ್ಲ ಒಂದು ಗಿಫ್ಟ್ ಅಂಗಡಿಗಳಲ್ಲೂ ಸಹ ಸೇಲ್ ಆಗ್ತಾ ಇದೆ, ಭೇಟಿ ಕೊಡ್ತಾ ಇದ್ದಾರೆ ಅಂತಲೂ ಸಹ ಹೇಳ್ಬೋದು. ಒಳ್ಳೆ ತುಂಬ ಚೆನ್ನ ಚೆನ್ನಾಗಿರೋ ಒಂದೆರಡು ತೋರಿಸ್ತೀನಿ. ವಾವ್, ಸಾಕತ್ತಾಗಿದೆ ಅಲ್ವಾ? ಲೈಟಿಂಗ್ ನೈಸ್. ಎಲ್ಲ ಫುಲ್ ಆರ್ಟ್ ಶೇಪಲ್ಲಿ ಒಂದು ಬಂದಿದೆ ಗಿಫ್ಟ್ ಸೆಂಟರಲ್ಲಿ ಅಂತಲೂ ಸಹ ಹೇಳ್ಬೋದು. ನೋಡಿದ್ರೆಲ್ಲ ಬಗೆ ಬಗೆಯ ಒಂದು ವಿವಿಧ ರೀತಿಯ ಗಿಫ್ಟುಗಳು ಈಗಾಗಲೇ ಗಿಫ್ಟ್ ಸೆಂಟರಿಗೆ ಬಂದಿದ್ದಾವೆ. ಈಗಾಗಲೇ ಎಲ್ಲ ಗಿಫ್ಟ್ ಅಂಗಡಿ ಅಂಗಡಿಗಳಿಗಲ್ಲೂ ಪ್ರೇಮಿಗಳು ಬಂದು ತಗೊಂಡೋಗ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಪ್ರೇಮಿಗಳು ಹೊರತುಪಡಿಸಿ ಸ್ನೇಹಿತರಿಗೂ ಕೊಡೋದಕ್ಕೂ ಸಹ ತಗೊಂಡು ಹೋಗ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕನೂ ಸಹ ಗಿಫ್ಟ್ ಅಂಗಡಿಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ. ಈಗಾಗಲೇ ಬೆಂಗಳೂರು ನಗರದಾದ್ಯಂತ ಅಂತೂ ಸಡಗರ ಸಂಭ್ರಮದಿಂದ ಬೆಂಗಳೂರು ಪ್ರೇಮಿಗಳ ದಿನ ಆಚರಣೆ ಮಾಡಲು ಸಜ್ಜಾಗ್ತಾ ಇದೆ ಅಂತಲೂ ಸಹ ಹೇಳ್ಬೋದು. ಇನ್ನೇನು ಇನ್ನು ಎರಡು ದಿನ ಬಾಕಿ ಉಳಿದಿದೆ. ಫೆಬ್ರವರಿ ಹದಿನಾಲ್ಕರಂದು ಪ್ರೇಮಿಗಳ ದಿನಾಚರಣೆ ಸಂಭ್ರಮಾಚರಣೆ ಬೆಂಗಳೂರು ನಗರದಲ್ಲಿ ದೇಶದಾದ್ಯಂತ ಯಾವ ರೀತಿ ಇರುತ್ತೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಸತ್ಯ ಜೊತೆ ಬಿಂದು ಬಸಮ್ಮ, B T V news, Bengaluru.